ಜನ್ಮದಿನದ ಪ್ರಯುಕ್ತವಾಗಿ ಹೆಬ್ಬಾಳ ಕ್ಷೇತ್ರದ ನನ್ನ ಪ್ರೀತಿಯ ಬಂಧುಗಳು ಇವತ್ತು ಒಂದು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ರಕ್ತದಾನ ಶಿಬಿರ ಮತ್ತು ಶಾಲೆಗಳಲ್ಲಿ ಪುಸ್ತಕ ಕೊಡುವಂಥದ್ದು, ಹಾಸ್ಪಿಟ್ಲಲ್ಲಿ ಹಣ್ಣು ಅವೆಲ್ಲ ಕೊಡುವಂಥದ್ದು ರೋಗಿಗಳಿಗೆ, ಮತ್ತು ಇಲ್ಲಿ ಒಂದು 10,000 ಜನಕ್ಕೆ ಊಟ ಕೊಡುವಂಥದ್ದು. ಅದಕ್ಕೆ ಇದಕ್ಕೇನು ನೀವು ಮಾಡೋದು ಬೇಡ, ನೀವು ಬೇರೆ ಏನಾದರೂ ಮಾಡಿರಿ ಅಂದರು. ಅದಕ್ಕೆ ನಾನು ಒಂದು ಸುಮಾರು ಒಂದು 2,000 ಜನ ಮಕ್ಕಳಿಗೆ ನನ್ನ ಸ್ವಂತ ಹಣದಿಂದ ನಾನು ಸ್ಕಾಲರ್ಶಿಪ್ ಕೊಡ್ತಾಯಿದ್ದೀನಿ. ಇದು ನನಗೆ ಸಿಕ್ಕಂಥ ಸೌಭಾಗ್ಯ. ಇವತ್ತು ನಾನು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ಟಲ್ಲಿ ನಾನು ಮಂತ್ರಿ ಆಗಬೇಕಾದ್ರೆ ಕಾರಣ ನನ್ನ ಪ್ರೀತಿಯ ನನ್ನ ಹೆಬ್ಬಾಳ ಕ್ಷೇತ್ರದ ನನ್ನ ಮತದಾರ ಬಂಧುಗಳು. ಅವರ ಆಶೀರ್ವಾದದಿಂದ ನಾನು MLA ಆಗಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಸೇವೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ಹೆಬ್ಬಾಳ ಜನತೆಗೆ ಪ್ರೀತಿಪೂರ್ವಕವಾಗಿ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಭುವನೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಕೋರ್ಕೊತಾ ಇದ್ದೀನಿ. ಇಡೀ ರಾಜ್ಯ ಸುಭಿಕ್ಷವಾಗಿರಲಿ ಅಂತ ಕೋರ್ಕೊತಾ
ಸರ್, GT mall ಈಗ ಬಂದ್ ಮಾಡಿದ್ರು ಸರ್, ಈ ಡೈರೆಕ್ಷನ್ ಬಟ್ ಏನು ಸರ್, ಆಸ್ತಿ ತೆರಿಗೆ ಕಾರಣಕ್ಕಾಗಿ ಬಂದ್ ಮಾಡಿದ್ದ ಏನು ಸರ್ ರೀಸನ್? ಅವ್ರು ಹೇಳ್ತಾರೆ ನಾವೇ ಸ್ವಯಂ ಪ್ರೇರಿತವಾಗಿ ನಾವು ಬಂದ್ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರೆ.
ನೋಡಿ. ಈಗ ಸ್ವಯಂ ಪ್ರೇರಿತವಾಗಿ ಬಂದಂಗಾರೆ ಹಿಂದಿನ ದಿನ ಯಾಕೆ ಮಾಡಿರಲಿಲ್ಲ ಅವರು? ನಮಗೊಂದು ಕಾರಣ, ನಮ್ಮ ರೈತನಿಗೆ, ರೈತ ಈ ದೇಶದ ಬೆನ್ನೆಲುಬು. ನಿಮ್ದು ಯಾವ ಊರು?
ಹಂಪಿ ಸರ್.
ಹಂಪಿ. ನೀವು ರೈತ ಕುಟುಂಬದಿಂದ ಬಂದವರು ಅಂತ ತಿಳ್ಕೊತೀನಿ.
ಹೌದು ರೈತ.
ನೀವೆಲ್ಲರೂ ನನ್ನ ಪ್ರಕಾರ ರೈತ ಕುಟುಂಬದಿಂದ ಬಂದಿದ್ದವರು, ನಾನು ರೈತನ ಮಗ. ಈಗ ಮಾಡ್ರನ್ ಆಗಿರ್ಬೇಕು, ಈಗ ನಮ್ಮ ಊರ್ದಪ್ಪ ಬೆಂಗಳೂರಿಗೆ ಹತ್ರ, ನಾವು ಎಲ್ಲ ರೈತ ಕುಟುಂಬದಿಂದ ಬಂದಿದ್ದಂಥವ್ರು. ಇಲ್ಲೆಲ್ಲ ಸೇರಿರೋರು ಈ ರಾಜ್ಯದಲ್ಲಿ 90 ಭಾಗದ ಜನ ನಾವೆಲ್ಲ ರೈತರ ಕುಟುಂಬದಿಂದ ಬಂದಂಥವ್ರು. ಒಬ್ಬ ನಮ್ಮ ನಾಡಿನ ರೈತ ನಮ್ಮ ಬಂಧು, ಅವರಿಗೆ ಅವಮಾನ ಆಗಿದ್ದಂಥದ್ದು ಸಹಿಸಿಲ್ಲ. ನಾನು ಅಸೆಂಬ್ಲಿಲಿ ಮೊನ್ನೆ ಇದು ಚರ್ಚೆಗೆ ಬಂದಾಗ ನಾನು ಹೊರಗಡೆ ಹೋಗಿ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿದೆ, ಏನು ಮಾಡಬೇಕು ಅಂತ ಹೇಳಿ. ಉಪಮುಖ್ಯಮಂತ್ರಿಗಳಿಗೂ ಫೋನ್ ಮಾಡಿದೆ. ಕೂಡಲೇ ಆ ಮಾಲನ್ನು ಬಂದ್ ಮಾಡ್ತೀವಿ ಅಂತ ಹೇಳಿ ನೀನು ಸ್ಟೇಟ್ಮೆಂಟ್ ಮಾಡು ಅಂತ ಹೇಳಿದ್ರು. ನಗರಾಭಿವೃದ್ಧಿ ಸಚಿವನಾಗಿ ನನ್ನ ಕರ್ತವ್ಯ ಆಗಿತ್ತು. ಮಾಲ್ನವ್ರು ಏನಾದರೂ ಹೇಳ್ಕೊಳ್ಳಿ ಕಾರಣ.
ಅಲ್ಲ ಸರ್, ಆಸ್ತಿ ತೆರಿಗೆ ಕಾರಣಕ್ಕಾಗಿಯೋ ಅಥವಾ ಏನು ಸರ್, ರೈತನ ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕಾಗಿನ?
ಈಗ ಕೇಳಿ ಒಂದು ನಿಮಿಷ, ಆಸ್ತಿ ತೆರಿಗೆ ಮತ್ತೊಂದು ತೆರಿಗೆ ಇದೇ ಸಂದರ್ಭ ಅಷ್ಟೇ, ಏನು ಅದೊಂದು ಕೋಇನ್ಸಿಡೆನ್ಸ್. ನಮ್ಮ ಮಾಲನ್ನು ಮುಚ್ಚಿದ ಸಂದರ್ಭದಲ್ಲಿ ಪೊಲೀಸ್ನವರು ಮುಚ್ಚಿರೋದು ಮಾಲ್ನ, ಕಾರ್ಪೊರೇಷನ್ ಅವ್ರು ಆಮೇಲೆ ಹೋಗಿ ಸೀಲ್ ಹೊಡೆದಿರೋದು ನಮಗೆ ಟ್ಯಾಕ್ಸು ಕಟ್ಟಿ ಅಂತ. ಈಗ ಯಾವುದೋ ವಿಚಾರಕ್ಕೆ ಬಂದಾಗ ಅನಧಿಕೃತವಾಗಿ ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಾರಲ್ಲ, ಅವ್ರ ಮನೆಗಳೆಲ್ಲ ಹೊಡೆದಾಕಲ್ವಾ, ಯಾವುದೋ ಕೇಸಲ್ಲಿ ಸಿಕ್ಕಾಕೊಂಡಿರ್ತಾನೆ ಅವನು. ಅದೇ ಥರ ಮಾಲ್ನವ್ರಿಗೆ ಅದೊಂದು ಕೋಇನ್ಸಿಡೆನ್ಸ್ ಆಗಿತ್ತು, ಅವ್ರ ಆಸ್ತಿ ತೆರಿಗೆ ಸಹ ಕಟ್ಟಿಲ್ಲ.
ಸರ್, ಎಲ್ಲ ಮಾಲಿಗೆ ಏನು ಡೈರೆಕ್ಷನ್ ಏನು ಕೊಡ್ತೀರಾ ಸರ್ ನೀವು?
ಅದು ಎಲ್ಲ ಮಾಲಿಗೆ, ಎಲ್ಲ ಕ್ಲಬ್ಸ್ಗೆ ಯಾರ್ಯಾರು ನಮ್ಮ ರಾಜ್ಯದಲ್ಲಿ ನಡೆಸುವಂಥ ಎಲ್ಲ ಅಂಗಡಿಗಳಾಗಲಿ, ಸಂಸ್ಥೆಗಳಾಗಲಿ, ಪ್ರೈವೇಟು ಗೌರ್ಮೆಂಟು, ಯಾವುದೇ ಸರ್ಕಾರಿ ಸಂಸ್ಥೆಗಳಾಗಲಿ, ಪ್ರೈವೇಟ್ ಸಂಸ್ಥೆಗಳಾಗಲಿ, ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನಾಡಿನ ಪ್ರತೀಕ ಪಂಚೆ, ಜುಬ್ಬ, ಅದೇ ಥರ ಸೀರೆ, ಇದನ್ನ ಏನಾದರೂ ಅವಮಾನ ಮಾಡುವಂಥ ಪಕ್ಷದಲ್ಲಿ ಅವ್ರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡ್ತೀವಿ. ಮಾಲ್ 7 ದಿನ ಇವತ್ತು ಬಂದ್ ಮಾಡಿದ್ವಿ, ಪರ್ಮನೆಂಟಾಗಿ ಬಂದ್ ಮಾಡುವಂಥ ಕೆಲಸ ಮಾಡ್ತೀವಿ. ಸಿದ್ದರಾಮಯ್ಯನವರು ಕನ್ನಡ ರಾಮಯ್ಯ ಅಂತ ಹೆಸರು ತಗೊಂಡವರು, ನಮ್ಮ ಮುಖ್ಯಮಂತ್ರಿ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ದವರು ಫಸ್ಟ್ ಟೈಮ್ ಅವರು ಶಾಸಕರಾಗಿ ಬಂದಾಗ. ಆದ್ರಿಂದ ಅವ್ರದ್ದು ಕ್ಲಿಯರ್ ಅವ್ರದ್ದು ಇನ್ಸ್ಟ್ರಕ್ಷನ್ ಇದೆ ನಮಗೆ, ಯಾವುದೇ ವ್ಯಕ್ತಿ, ಯಾವುದೇ ಸರ್ಕಾರಿ ಅಥವಾ ಪ್ರೈವೇಟ್ ಸಂಸ್ಥೆಗಳು, ಮಾಲ್ ಆಗಲಿ, ಥಿಯೇಟರ್ ಆಗಲಿ, ಆಫೀಸರ್ಸ್ ಆಗಲಿ, ನಮ್ಮ ರೈತನಿಗಾಗಲಿ, ಇನ್ಯಾರಿಗೆ, ನಮ್ಮ ಕನ್ನಡಿಗನಿಗಾಗಲಿ ಅಥವಾ ಯಾರಿಗೇ ಆಗಲಿ, ನಮ್ಮ ಭಾರತ ದೇಶದ ಸಂಸ್ಕೃತಿ ಪಂಚೆ, ಸೀರೆ, ಇದನ್ನು ಅವಮಾನ ಮಾಡುವಂಥ ಕೆಲಸ ಯಾರನ್ನೇ ಮಾಡಲಿ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಡೈರೆಕ್ಷನ್ ಏನು ಕೊಡ್ತೀರಿ ಸರ್ ಡಿಪಾರ್ಟ್ಮೆಂಟ್ ವೈಸ್?
ಡೈರೆಕ್ಟ್ ಕೊಟ್ಟಾಯ್ತು, ಡೈರೆಕ್ಷನ್ ಕೊಟ್ಟಾಯ್ತು, already has been done.
Okay.
ಈಗ ಅದೇನೇ ಇವ್ರಿಗೆ ಇದೇ ಸಾಕ್ಷಿ, GT mall ಮುಚ್ಚಿರೋದೇ ಸಾಕ್ಷಿ. ಒಂದು ದಿನಕ್ಕೆ ಎಷ್ಟು ಲಾಸ್ ಆಗ್ತದೆ, ಎಷ್ಟು ಕೋಟಿ ಲಾಸ್ ಆಗ್ತದೆ, ಅದನ್ನ ಅವರು ಬರ್ಸ್ಕೊಂಡಾಗ ಗೊತ್ತಾಗ್ತದೆ. ಅದು ಬೇರೆ ಮಾಲ್ನವ್ರಿಗೆ ಬುದ್ಧಿ ಬರಲಿ ಅಂತಾನೆ ಈ ಕೆಲಸ ಮಾಡಿರೋದು. ಮತ್ತೆ ಯಾರಾದ್ರೂ ಮಾಲ್ನವರು ಇನ್ನೊಂದು ಥಿಯೇಟ್ರವರು ಇನ್ನೊಂದು ಆಫೀಸಲ್ಲಿ ಈ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಆಗಿ.